ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಮ್ ಮೇಡ್ soap ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅದ್ರಲ್ಲೂ ನಮ್ಮ ಒಂದು ಸ್ಕಿನ್ ಕೇರ್ ಅಂತ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಅದ್ರಲ್ಲೂ ಹೆಣ್ಮಕ್ಳುಗಳಿಗೆ ಅಂದ್ರೆ ಸ್ಕಿನ್ ಕೇರ್ ಅಂದ್ರೆ ಹೇಳೋ ಮಾತೇ ಇಲ್ಲ. ಸೊ ಓಕೆ, ಮನೆಯ ಐಟಮ್ಗಳಿಂದನೇ ಯೂಸ್ ಮಾಡ್ಕೊಂಡು ಆ ಮಾಡೋದನ್ನ ನಾನು ಇವಾಗ ತೋರಿಸ್ಕೊಡ್ತಿರೋದು. ಸೊ ಆ ತರ ಆ ಮನೆಯಲ್ಲೇ ಸಿಗುವಂತ ಐಟಮ್ಗಳಿಂದ ನಾವು ಈ ತರ ತಗೊಂಡು ನಾವು ಮಾಡ್ಕೋಬೋದಾ, ಇದರಿಂದ ಈ ತರ ಒಂದು ಎಫೆಕ್ಟಿವ್ ಇರತ್ತಾ, ಈ ತರ ಎಲ್ಲ ಥಿಂಕ್ ಮಾಡ್ತಿರ್ತಾರೆ. ಸೊ ಅಂತವ್ರಿಗೆ ಡೆಫಿನೆಟ್ಲಿ ಫ್ರೆಂಡ್ಸ್ ಇದು ತುಂಬಾನೇ ಒಂದು ನ್ಯಾಚುರಲ್ soap ಆಗಿರತ್ತೆ. ಸೊ ಮನೆಯಲ್ಲಿ ಏನೆಲ್ಲ ನಾವು ಯೂಸ್ ಮಾಡ್ತೀವಿ ಅಲ್ವಾ, ಕೆಲವೊಂದು ವಿಟಮಿನ್ಸ್ ಇರೋಂಥ ಪ್ರಾಡಕ್ಟ್ಗಳು ಏನಿರತ್ತೋ ಆ ಒಂದು ಪ್ರಾಡಕ್ಟ್ಗಳಿಂದನೇ ನಾವು ಈ ಒಂದು soapನ ನಾವು ಮಾಡ್ಕೋಬಹುದು. ತುಂಬಾನೇ ಈಸಿ ಅಂಡ್ ಸಿಂಪಲ್ ಆಗಿ ಮಾಡ್ಕೊಳ್ಳೋ ಅಂತ ಆ soap. ಮತ್ತೆ ಇದನ್ನ ಯಾರೆಲ್ಲ ಯೂಸ್ ಮಾಡ್ಬೇಕು ಅಂದ್ರೆ ಆಲ್ಮೋಸ್ಟ್ ನಾವ್ ಎಲ್ರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಇಂಥವ್ರು ಅಂಥವ್ರು ಅಂತ ಏನಿಲ್ಲ. ಸೊ ಎಲ್ರೂ ಯೂಸ್ ಮಾಡ್ಬೋದು. ಇದರಿಂದ ನಿಮ್ಗೆ ಒಂದೊಳ್ಳೆ ರಿಸಲ್ಟ್ ಅಂತೂ ಸಿಗತ್ತೆ. ಸೊ ನೀವು ಫೇಸ್ ಪ್ಯಾಕ್ ಮಾಡೋದಾಗ್ಲಿ ಇನ್ನೊಂದ್ ಇನ್ನೊಂದಾಗ್ಲಿ ಡೈಲಿ ಮಾಡ್ಕೊಂಡು ನಾವು ಹಚ್ಚಕ್ಕೂ ಆಗಲ್ಲ, ಇಲ್ಲ ವೀಕ್ಲಿ ಒನ್ಸ್ ಮಾಡ್ಕೊಂಡು ಹಚ್ಚೋಣ ಅಂತಂದ್ರೂ ನಮ್ಗೆ ಅಷ್ಟು ಟೈಮ್ ಸಿಗಲ್ಲ. ಸೊ ಹಾಗಾಗಿ ನಾನು ಏನ್ ಹೇಳ್ತೀನಿ ಅಂದ್ರೆ ಈ ತರ ಒಂದು soapನ ನಾವು ಮಾಡ್ಕೊಂಡ್ಬಿಟ್ರೆ ನಮ್ಗೆ ಆರಾಮಾಗಿ ಆ ನಾವು ನೀಟಾಗಿ ನಾವು ಇದನ್ನ ಯೂಸ್ ಮಾಡ್ಕೊಳ್ತಾ ಬಂದ್ರೆ ಸೊ ಡೆಫಿನೆಟ್ಲಿ ನಾವು ಒಂದೊಳ್ಳೆ ರಿಸಲ್ಟ್ನ ಕಂಡ್ಕೋಬಹುದು. ಜೊತೆಗೆ ನಮ್ಮ ಒಂದು ಪಿಂಪಲ್ಸು ಮತ್ತೆ ಆ ಏನು ಟ್ಯಾನ್ ಆಗಿರೋ ಅಂಥದ್ದು, ಇಲ್ಲ ಅಂದ್ರೆ ಪಿಗ್ಮೆಂಟೇಶನ್ ಆಗಿರೋ ಅಂಥದ್ದು, ಈ ತರದ್ ಎಲ್ಲಾನು ನಮ್ಗೆ ನಿವಾರಣೆ ಆಗತ್ತೆ ಈ ಒಂದು ಸೋಪಿಂದ. ಸೊ ನೀವು ಸಹ ಮನೇಲಿ ಟ್ರೈ ಮಾಡಿ, ತುಂಬಾನೇ ಈಸಿ ಇದೆ ಇದು. ಯಾವ ರೀತಿ ಮಾಡೋದು, ಇದು ಏನೆಲ್ಲ ಐಟಮ್ನ ಯೂಸ್ ಮಾಡಿ ನಾವು ಮಾಡ್ತೀವಿ ಅನ್ನೋದನ್ನ ಇವಾಗ ಹೇಳ್ತೀನಿ. ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಹಾಗಾದ್ರೆ ಯಾಕೆ ತಡ ಮಾಡೋದು, ಬನ್ನಿ ಬೇಗ ಸ್ಟಾರ್ಟ್ ಮಾಡೋಣ. ತುಂಬಾನೇ ಒಂದೊಳ್ಳೆ ರಿಸಲ್ಟ್ ಕೊಡೋ ಅಂತ soap ಯಾವ ರೀತಿ ಮಾಡೋದು ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, soap ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬರೋಣ. ಸೊ ಮೊದಲಿಗೆ ಇಲ್ಲಿ ಒಂದು ಬೌಲ್ ತೊಗೊಂಡು ಅದಕ್ಕೆ ಮೈಸೂರು ಬೇಳೆ ತೊಗೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ಆನಂತರ ಉದ್ದಿನ ಕಾಳು ತೊಗೊಂಡಿದ್ದೀನಿ, ಅಥವಾ ಉದ್ದಿನ ಕಾಳು ಇಲ್ಲ ಉದ್ದಿನ ಬೇಳೆ, ಇವೆರಡರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಒಂದು ಟೇಬಲ್ ಸ್ಪೂನ್ ತೊಗೊಳ್ಳಿ. ಅದಾದ ನಂತರ ಹೆಸರು ಕಾಳು ಒಂದು ಒಂದು ಟೇಬಲ್ ಸ್ಪೂನ್, ಒಂದು ಸ್ಪೂನಷ್ಟು ಅಕ್ಕಿ. ಇಷ್ಟನ್ನು ತೊಗೊಂಡು ನೀಟಾಗಿ ನಾವು ಒಂದು ಎರಡರಿಂದ ಮೂರು ಬಾರಿ ನೀಟಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ದಾದ ನಂತರ ನಾವಿಲ್ಲಿ ಫಿಲ್ಟರ್ ನೀರನ್ನು ಹಾಕಿಬಿಟ್ಟು ಒಂದು ನಾಲ್ಕು ಅವರು ನೆನೆಯೋದಕ್ಕೆ ಬಿಡಬೇಕು. ಒಂದು ಫೋರ್ ಅವರ್ಸ್ ಆದಮೇಲೆ ಏನು ಮಾಡಬೇಕು ಏನು ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ. ಸೊ ನೀವು ಅದೇ ರೀತಿ ಫಾಲೋ ಮಾಡಿ, ಓಕೆನಾ? ಸೊ ಬನ್ನಿ, ಹಾಗಾದರೆ ನೆಕ್ಸ್ಟ್ ಏನು ಮಾಡೋದು ನೋಡೋಣ.
ಸೊ ಐಟಮ್ ಎಲ್ಲ ಏನ್ ಬೇಕು ಅಂದ್ರೆ ಪ್ರಾಡಕ್ಟ್ ಅಂತ ನೋಡ್ಕೊಂಡ್ ಬಂದ್ರಿ ಅಲ್ವಾ? ಸೊ ಇವಾಗ ಇದನ್ನ ನೆನ್ಸಿಟ್ಟಿದ್ದೆ. ಸೊ ಈ ಒಂದು ನೀರ್ನ ನಾವು ಯಾವ್ದೇ ಕಾರಣಕ್ಕೂ ಹೊರಗಡೆ ಚೆಲ್ಲೋಕ್ ಹೋಗ್ಬೇಡಿ. ಯಾಕಂದ್ರೆ ಆಲ್ರೆಡಿ ನಾವೊಂದು ಎರಡ್ ಮೂರ್ ಸಲ ತೊಳೆದಿರೋದ್ರಿಂದ ಆ ಏನು ಗಲೀಜೇನು ಇರಲ್ಲ, ಅದೆಲ್ಲ ನೀಟಾಗಿ ಆ ಹೋಗ್ಬಿಟ್ಟಿರತ್ತೆ. ಸೊ ಇದನ್ನ ನಾವು ನೀರ್ನ ಚೆಲ್ಲೋಕ್ ಹೋಗ್ಬಾರ್ದು. ಏನ್ ನಾವು ರುಬ್ಬೋದಕ್ಕೆ ಯೂಸ್ ಮಾಡ್ತೀವಲ್ವಾ, ಆ ಒಂದು ರುಬ್ಬೋದಿಕ್ಕೆ ನಾವು ಈ ಒಂದು ನೀರ್ನೇ ಆಡ್ ಮಾಡ್ಕೊಬೇಕು, ಓಕೆನಾ? ಸೊ ಇವಾಗ ಇದನ್ನ ರುಬ್ಕೊಂಬರೋಣ ಬನ್ನಿ. ಸ್ವಲ್ಪ ಅದು ರಫ್ ಆಗಿ ರುಬ್ಕೊಂಡಿದ್ದಾದ ನಂತರ ಈ ತರ ಕ್ಯಾರೆಟ್ ಪೀಸ್ನ ಕಟ್ ಮಾಡ್ಕೊಂಡು ಅದ್ರೊಳಗಡೆ ಹಾಕೊಂಡು ನೀಟಾಗಿ ರುಬ್ಕೋಬೇಕು, ಓಕೆನಾ? ಸೊ ಫುಲ್ಲು ಇದನ್ನು ಹಾಕ್ಬಿಟ್ಟು ನೀಟಾಗಿ ರುಬ್ಬಿ ಆದ್ಮೇಲೆ ತೋರಿಸ್ತೀನಿ ಯಾವ ಹದಕ್ಕೆ ಇರ್ಬೇಕು ಅಂತ. ಒಂದ್ ಸೆಕೆಂಡ್. ಸೊ ಫ್ರೆಂಡ್ಸ್, ಇವಾಗ ರುಬ್ಬಿ ಆಗಿದೆ ನೋಡಿ, ಆರೆಂಜ್ ಕಲರ್ ಬರುತ್ತೆ ಇದು, ಓಕೆನಾ? ಸೊ ನಾವಿವಾಗ ಈ ಒಂದು ಅದಕ್ಕೆ ರುಬ್ಕೋಬೇಕು. ಅದೇನ್ ನಾವು ಅನ್ನೆ ಹಾಕಿರ್ತೀವಿ ಅಲ್ವಾ, ಆ ಒಂದ್ ನೀರನ್ನ ನೀರನ್ನ ಹಾಕೊಂಡು ನಾವು ರುಬ್ಕೊಬೇಕಾಗತ್ತೆ. ಸೊ ಯಾವ್ದೇ ತರ ಫ್ರೆಶ್ ವಾಟರ್ನ ಹಾಕೊಳಕ್ ಹೋಗ್ಬೇಡಿ. ಅದೇನ್ ನೆಂದಿರತ್ತೆ ಅಲ್ವಾ, ಅದೇ ನೀರನ್ನ ಹಾಕೊಂಡು ರುಬ್ಕೋಬೇಕು. ಸೊ ಇವಾಗ ಈ ರುಬ್ಬಿರೋದ್ನ ಇವಾಗ ನಾನು ಒಂದು ಬೌಲ್ ಒಳಗಡೆ ಸೋದಿಸ್ಕೊಳ್ತೀನಿ. ಸೊ ಈ ಒಂದು ಬೌಲ್ಗೆ ಸೋದಿಸ್ಕೊಳ್ತೀನಿ ನೋಡಿ. ಅದ್ರದ್ದು ನಮ್ಗೆ ಜ್ಯೂಸ್ ಮಾತ್ರ ಬೇಕಾಗತ್ತೆ, ಓಕೆನಾ? ಯಾವುದೇ ತರ ಇದನ್ನ ಫುಲ್ಲು ಹಾಕಕ್ ಹೋದ್ರೆ ಏನಾಗ್ಬಿಡತ್ತೆ ಅಂದ್ರೆ ನಮ್ಮ ಒಂದು ಸ್ಕಿನ್ಗೆ ರಫ್ ಅಂದ್ರೆ ರಫ್ ರಫ್ ಆಗಿ ತರಿ ತರಿಯಾಗಿ ಒಂಥರ ಸಿಗತ್ತೆ. ಸೊ ಅವಾಗ ನಮ್ಗೆ soap ಅನ್ನೋ ತರ ಅನ್ಸಲ್ಲ. ಇವಾಗ ಏನೋ ಸ್ಕ್ರಬ್ ಮಾಡ್ತಾ ಇರ್ತೀವಲ್ವಾ, ಫೇಸ್ ಸ್ಕ್ರಬ್ ಮಾಡ್ಕೊಳ್ತೀವಿ ಅಂತೀವಲ್ಲ, ಆ ತರ ಆಗೋಗ್ಬಿಡತ್ತೆ. ಸೊ ಅದ್ರ ಬದಲು ನಾವು ಸೋಪ್ಗೆ ಅಂತ ಅಂದಾಗ ಸೊ ನೀಟಾಗಿ ನಾವ್ ಈ ತರ ಲಿಕ್ವಿಡ್ನ ನಾವು ತಗೊಬೇಕಾಗತ್ತೆ. ಸೊ ಈ ತರ ಲಿಕ್ವಿಡ್ನ ತಗೊಂಡ್ ನಾವು ಮಾಡ್ಕೊಳ್ಳೋದ್ರಿಂದ ಆ ಒಂದು ಸಾಫ್ಟ್ ಆಗಿ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಅದೇ ಈ ಒಂದು ಇದು ಏನ್ ಇರುತ್ತೆ ಅಲ್ವಾ, ತರಿ ಅಂದ್ರೆ ರಫ್ ಆಗಿ ತರಿ ತರಿಯಾಗಿ ಏನಿರುತ್ತೋ ಆ ಒಂದು ಇದ್ರಿಂದ ಇದನ್ನ ಬೇಕಿದ್ರೆ ನಮ್ಮ ಒಂದು ಫೇಸ್ಗೆ ಸ್ವಲ್ಪ ಜೇನುತುಪ್ಪ ಹಾಕೊಂಡ್ಬಿಟ್ಟು ನೀಟಾಗಿ ಫೇಸ್ ಪ್ಯಾಕ್ ಹಾಕೋಬೇಕು. ಸೊ ಹಾಕೊಂಡು ಸ್ವಲ್ಪ ಮಸಾಜ್ ಕೊಟ್ಬಿಟ್ಟು ಒಂದ್ ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟು ನಾವು ವಾಶ್ ಮಾಡಿದ್ರೆ ನಮ್ಗೆ ಒಂದೊಳ್ಳೆ ಸ್ಕಿನ್ ಗ್ಲೋಯಿಂಗ್ ಸಿಗತ್ತೆ, ಓಕೆನಾ? ಈ ಒಂದು ತರಿನ ನಾನು ಹೇಳ್ತಿರೋದು ಯಾವುದೇ ತರ ಲಿಕ್ವಿಡ್ನಲ್ಲ, ಲಿಕ್ವಿಡ್ನ ನಾವು ಜಸ್ಟ್ soap ಮಾಡೋದಕ್ಕೆ ಅಂತ ಮಾತ್ರನೇ ಯೂಸ್ ಮಾಡ್ಕೊಬೇಕು, ಓಕೆನಾ? ಸೊ ನೋಡಿ, ಅದ್ ಎಷ್ಟಿದೆಯೋ ಅಷ್ಟು ನೀರನ್ನು ತಗೊಂಬೇಡ. ಏನ್ ಬಂದಿಲ್ಲ, ಎರಡ್ soap ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಿದ್ದೀನಿ ಇವಾಗ.
ಸೊ ನೋಡಿ, ನೀಟಾಗಿ ನೀರಿನ ಅಂಶ ಎಲ್ಲ ಸಪ್ರೇಟ್ ಆಯ್ತು. ಈ ಒಂದು ಫೇಸ್ ಪ್ಯಾಕ್ನು ಸಹ ಹಾಕೋಬಹುದು. ನಾನು ಇವಾಗ ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ, ಯಾಕಂದ್ರೆ ಡೈಲಿ ಒಂದೊಂದು ಫೇಸ್ಗೆ ಹಚ್ತಾ ಇದ್ರೆ ಫೇಸ್ ಅನ್ನು ಸಹ ರಿಯಾಕ್ಷನ್ ಆಗ್ಬಿಟ್ರೆ ಕಷ್ಟ. ಸೊ ಹಾಗಾಗಿ ಇವಾಗ ನಾನು ಇದನ್ನ ಹ್ಯಾಂಡ್ಸ್ಗೆ ಹಚ್ತಿದ್ದೀನಿ. ರಿಯಾಕ್ಷನ್ ಆಗೋದಿಕ್ಕೆ ಅದು ಯಾವುದೇ ತರ ಏನು ಕೆಮಿಕಲ್ ಪ್ರಾಡಕ್ಟ್ ಏನು ಅಲ್ಲ ಫ್ರೆಂಡ್ಸ್, ಬಟ್ ಆದ್ರೂನು ಒಂದ್ರಿಂದ ಒಂದ್ ಒಂದ್ರಿಂದ ಒಂದು ನಾವು ಇದ್ ಮಾಡ್ತಾನೆ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ಇವಾಗ ಈ ಒಂದು ಲಿಕ್ವಿಡ್ ರೆಡಿ ಆಗಿದೆ. ಸೊ ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೊಳ್ಳೋಣ. ಓಕೆನಾ? ಒಂದು ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡಿಕೊಂಡು ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದ ನಂತರ ವಿಟಮಿನ್ ಇ ಕ್ಯಾಪ್ಸೂಲ್ನ ಆ್ಯಡ್ ಮಾಡ್ಕೊಳ್ಳೋಣ. ವಿಟಮಿನ್ ಇ ಕ್ಯಾಪ್ಸೂಲ್ ಒಂದಾದ್ರೂ ಸರಿ, ಇಲ್ಲ ಎರಡಾದ್ರೂ ಹಾಕೋಬಹುದು. ನಾನಿವಾಗ ಸದ್ಯಕ್ಕೆ ಒಂದನ್ನು ಮಾತ್ರ ಹಾಕ್ತಿದ್ದೀನಿ. ಸೊ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೊಂಡು ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೋಬೇಕು. ಓಕೆನಾ? ಸೊ ಈ ಒಂದು ಲಿಕ್ವಿಡ್ ರೆಡಿ ಆಯ್ತು. ನೆಕ್ಸ್ಟ್ ಇವಾಗ soap ಮಾಡೋದು ಯಾವ ರೀತಿ ಅಂತ ಹೇಳಿ ತೋರಿಸ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ನಾವು ಆ ಒಂದು ಲಿಕ್ವಿಡ್ನ ರೆಡಿ ಮಾಡ್ಕೊಂಡಿದ್ದು ಆದ ನಂತರ ನಾವಿಲ್ಲಿ ಒಂದು soap ಬೇಸ್ನ ತೊಗೋಬೇಕಾಗತ್ತೆ. ಸೊ ನಾನು soap ಬೇಸ್ನ ನಾನು ಫ್ಲಿಪ್ಕಾರ್ಟಿಂದ ಆರ್ಡ್ರ್ ಮಾಡಿದ್ದೆ. ಅಂದರೆ ಗ್ಲಿಸರಿನ್, ಪ್ಯೂರ್ ಗ್ಲಿಸರಿನ್ನ ನಾವು ತೊಗೋಬೇಕಾಗತ್ತೆ. ಸೊ ಅದನ್ನು ತೊಗೊಂಡು ನಮಗೆ ಎಷ್ಟು ಪ್ರಮಾಣದಲ್ಲಿ soap ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀವೋ ಅಷ್ಟು ಪ್ರಮಾಣಕ್ಕೆ ಆಗುವಷ್ಟು ಮಾತ್ರ ನಾವು ತೊಗೊಂಡ್ರೆ ಆಯಿತು. ಸೊ ಇದನ್ನು ನಾನು ಒಂದು ಕಾಲು ಭಾಗಕ್ಕಿಂತ ಕಡಿಮೆನೇ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡ್ಬಿಟ್ಟು ಒಂದು ಚಿಕ್ಕ ಚಿಕ್ಕ ಕ್ಯೂಬ್ಸ್ಗಳನ್ನಾಗಿ ಕಟ್ ಮಾಡ್ಕೋಬೇಕು. ಸೊ ಚಿಕ್ಕ ಚಿಕ್ಕ ಕ್ಯೂಬ್ಸ್ಗಳಾಗಿ ಕಟ್ ಮಾಡಿಕೊಂಡ್ರೆ ನಮಗೆ ಅದು ಬೇಗನೆ ಮೆಲ್ಟ್ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ನಾನಿವಾಗ ಏನು ಸೈಜ್ ನಾನು ತೋರಿಸ್ತಿದ್ದೀನಲ್ವ, ಆ ಸೈಜಷ್ಟು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಈ ಥರ ಚಿಕ್ಕ ಚಿಕ್ಕ ಕ್ಯೂಬ್ಸ್ಗಳನ್ನ ಮಾಡಿಕೊಂಡು ಅದಾದ ನಂತರ ಇದನ್ನು ಯಾವ ರೀತಿ ಮೆಲ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಸ್ಟವ್ ಹಚ್ಕೊಂಡು ಅದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡ್ಬಿಟ್ಟು ನಾವು ಅದನ್ನು ಕಾಯೋದಕ್ಕೆ ಬಿಡಬೇಕು. ಕಾದಾದ ನಂತರ ಸ್ವಲ್ಪ ನೀರು ಕಾದಾದಮೇಲೆ ಇನ್ನೂ ಒಂದು ಬ ಸ್ಟೀಲ್ ಪಾತ್ರೆಗೆ ನಾವು ಏನು ಕಟ್ ಮಾಡ್ಕೊಂಡಿದ್ದೀವಲ್ವ soap ಬೇಸು, ಅದನ್ನು ಅದರೊಳಗಡೆ ಹಾಕ್ಕೊಂಬಿಟ್ಟು ನೀಟಾಗಿ ನಾವು ಅದು ಮೆಲ್ಟ್ ಆಗಬೇಕು. ಅಂದರೆ ಟ್ರಾನ್ಸ್ಪ್ರೆಂಟ್ ವಾಟರ್ ಥರ ನಮಗೆ ಕಾಣಿಸುತ್ತೆ ಅದು. ಸೊ ಆ ಲೆವೆಲ್ ತನಕನೂ ನಾವು ಅದನ್ನು ನೀಟಾಗಿ ಮೆಲ್ಟ್ ಮಾಡ್ಕೋಬೇಕು. ನೋಡಿ, ನಾನಿವಾಗ ತೋರಿಸ್ತಿದ್ದೀನಲ್ವ, ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ ಲೈಟಾಗಿ, ಅದನ್ನು ಸಹ ನೀಟಾಗಿ ಮೆಲ್ಟ್ ಆಗಬೇಕು. ಫುಲ್ಲು ನೀರು ಥರ ಆದಮೇಲೇ ನಾವು ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ವ ಆ ಒಂದು ಲಿಕ್ವಿಡ್ನ ಇದ್ರೊಳಗಡೆ ಆ್ಯಡ್ ಮಾಡ್ಕೊಬೇಕಾಗತ್ತೆ.
ಓಕೆನಾ? ಸೊ ಡೈರೆಕ್ಟಾಗಿ ಹಾಗೇ ನಾವು ಇದು ಮಾ ಹೆನ್ನ ಮೆಲ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಟು. ಸೊ ಈ ಥರ ಒಂದು ಪಾತ್ರೆಯಲ್ಲಿ ನೀರಿಟ್ಬಿಟ್ಟು ಅದ್ರ ಒಳಗಡೆ ಈ ಪಾತ್ರೆನ ಇಟ್ಟು ಆ ಒಂದು soap ಬೇಸ್ ಏನಿದೆಯೋ ಅದನ್ನು ಇದ್ರೊಳಗಡೆ ಹಾಕಿಬಿಟ್ಟು ಈ ಥರ ನೀಟಾಗಿ ನೀವು ಮೆಲ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇವಾಗ ನಾನು ಯಾವ ರೀತಿ ತೋರಿಸ್ತೀನೋ ಅದೇ ಪ್ರೊಸೀಜರಲ್ಲಿ ನೀವು ಸಹ ಮಾಡ್ಕೊಳ್ಳಿ. ಮಾಡಿಕೊಂಡ್ರೆ ನಿಮ್ಗೊಂದೊಳ್ಳೆ soap ರೆಡಿಯಾಗೋಗ್ಬಿಡತ್ತೆ. ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಆರಾಮಾಗಿ ನಾವು ಮನೇಲೇ ಈ ಥರ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಬೋದು, ಓಕೆನಾ? ಸೊ ಇವಾಗ ನೀಟಾಗಿ ಅದು ಮೆಲ್ಟ್ ಆಗಿದೆ. ಸೊ ಅದು ಆದ ನಂತರ ಇವಾಗ ನಾನು ಏನು ಲಿಕ್ವಿಡ್ನ ರೆಡಿ ಮಾಡಿಟ್ಕೊಂಡಿದ್ದೆ ಅಲ್ವಾ, ಆ ಒಂದು ಲಿಕ್ವಿಡ್ನ ಹಾಕಿ ಒಂದು ಹತ್ತು ನಿಮಿಷ ಜಸ್ಟ್ ಆ ಒಂದು ಬಾಯ್ಲ್ ಆಗ್ತಿರೋ ನೀರೊಂದು ಇದ್ರೊಳಗೇ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ನಾನು ಏನು soap ಬೇಸ್ ಇಲ್ಲಿ ತೋರಿಸ್ತಿದ್ದೀನಲ್ವ, ಇದನ್ನು ಅಷ್ಟೇ ನಾನು ಫ್ಲಿಪ್ಕಾರ್ಟ್ರಿಂದನೇ ಆರ್ಡ್ರ್ ಮಾಡಿದ್ದು. ಜಸ್ಟ್ ಒನ್ ಹಂಡ್ರೆಡ್ ರುಪೀಸೋ ಏನೋ ಇತ್ತು. ಸೊ ಅದಕ್ಕೆ ನಾನು ಏನು ಲಿಕ್ವಿಡ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಲ್ವ, ಅದು ಸ್ವಲ್ಪ ಸ್ವಲ್ಪ ಹಾರಲಿ, ತುಂಬ ಬಿಸಿ ಇದ್ದಾಗೇ ಹಾಕೋಕೆ ಹೋಗಬೇಡಿ. ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ಟು ಅದಾದ ನಂತರ ಈ ಥರ ಒಂದು ಮೋಲ್ಡ್ಗೆ ಹಾಕ್ಕೊಳ್ಳಿ. ಸೊ ಇದನ್ನು ತ್ರೀ ಅವರ್ಸ್ ಹಾಗೆಯೇ ಇದಾಗೋದಕ್ಕೆ, ಅಂದರೆ ಕ್ಯೂಬ್ಸ್ ಥರ ಆಗೋದಕ್ಕೆ ಬಿಡಬೇಕು. ಸೊ ಅದು ಆಗಿದ ನಂತರ ಹೇಗಿರುತ್ತೆ ಏನು ಅಂತ ಮುಂದಿನ ಇದರಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನಾನು ಏನನ್ನು ಇದನ್ನು ಇಟ್ಕೊಂಡಿದ್ದೆ ಅಲ್ವಾ, ಏನು ಅದು ಸೋದಿಸಿ ಆ ಒಂದು ತರಿ ತರಿ ಇತ್ತು ಅಂತ ಹೇಳಿದ್ನಲ್ವ, ಆ ಒಂದು ತರಿ ತರಿ ಇರೋ ಒಂದು ಪೇಸ್ಟನ್ನ ಇವಾಗ ಒಂದು ಸ್ಪೂನಷ್ಟು ನಾನು ಒಂದು ಬೌಲ್ಗೆ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಒಂದು ಒಂದು ಕಾಲು ಸ್ಪೂನಷ್ಟು ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ತೀನಿ, ಓಕೆನಾ? ಸೊ ಇದನ್ನು ನಾವು ಫೇಸ್ಗಾಗಲಿ ಹ್ಯಾಂಡ್ಸ್ಗಾಗಲಿ ಎಲ್ಲಾದರೂ ಸರಿ ಫ್ರೆಂಡ್ಸ್ ಅಪ್ಲೈ ಮಾಡ್ಕೋಬೋದು. ನಮಗೆ ಇನ್ಸ್ಟೆಂಟ್ ಗ್ಲೋ ಸಿಗುತ್ತೆ ಇದರಿಂದ. ಸೊ ನಾನು ಇವಾಗ ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ನಾನು ತೋರಿಸ್ತೀನಿ ನೋಡಿ, ಇದ್ರದ್ದು ರಿಸಲ್ಟ್ ಹೇಗೆ ಬರುತ್ತೆ ಏನು ಅನ್ನೋದನ್ನು ಎದುರಿಗೆ ನಿಮಗೆ ರಿಸಲ್ಟ್ ಆಗಿಂದ ಆಗಲೇ ನಾನು ತೋರಿಸ್ತೀನಿ. ಸೊ ನೀವು ನೋಡ್ಬೋದು, ತುಂಬಾ ಒಂದೊಳ್ಳೆ ಪ್ಯಾಕ್ ಅಂತಲೇ ಹೇಳ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟ್ ಏನೂ ಇರಲ್ಲ. ಮತ್ತು ನೋಡಿ ನಾನು ಡಿಫ್ರೆನ್ಸ್ ಹೇಗಿದೆ ಇವಾಗ ಹ್ಯಾಂಡ್ಸು. ಸೊ ಇದನ್ನು ಹಚ್ಚಿ ಒಂದು ಟೆನ್ ಮಿನಿಟ್ಸ್ ರಬ್ ಮಾಡಿ ಅದಾದಮೇಲೆ ಬಿಟ್ಟು ನಾನು ಏನು ವಾಶ್ ಮಾಡ್ತೀನಲ್ವ, ಆವಾಗಿನ ಹ್ಯಾಂಡ್ಸ್ಗೂ ಈಗಿನ ಹ್ಯಾಂಡ್ಸ್ಗೂ ಡಿಫ್ರೆನ್ಸ್ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿರತ್ತೆ. ಸೊ ಇದನ್ನು ನಾವು ಯೂಸ್ ಮಾಡೋದ್ರಿಂದ ನಮ್ಮ ಒಂದು ಹ್ಯಾಂಡ್ಸ್ ಆಗಲಿ ಫೇಸಲ್ಲಿರೋ ಒಂದು ಏನು ವೈಟ್ ಹೆಡ್ಸ್ ಇರ್ಬೋದು, ಇಲ್ಲಾಂದರೆ ಟ್ಯಾನ್ ಇರ್ಬೋದು, ಇದೆಲ್ಲನೂ ರಿಮೂವ್ ಆಗುತ್ತೆ. ಸೊ ತುಂಬಾ ಒಂದೊಳ್ಳೆ ಚೆನ್ನಾಗಿ ಗ್ಲೋಯಿಂಗ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ ನಾನು ಇವಾಗ ಮಸಾಜ್ ಮಾಡ್ತಿದ್ದೀನಲ್ವ, ಇದೇ ಪ್ರೊಸೀಜರಲ್ಲಿ ನಾವು ಫೇಸ್ಗೂ ಅಷ್ಟೇ ಅಪ್ಲೈ ಮಾಡಿಬಿಟ್ಟು ಈ ಥರ ಮಸಾಜ್ ಮಾಡಿ ಒಂದು ಟೆನ್ ಮಿನಿಟ್ಸ್ ತನಕನೂ ನಾವು ಮಸಾಜ್ ಮಾಡಿಬಿಟ್ಟು ಬಿಟ್ಟು ಆಮೇಲೆ ಫೇಸ್ ವಾಶ್ ಆಗಲಿ ಹ್ಯಾಂಡ್ ವಾಶ್ ಆಗಲಿ ಮಾಡ್ಕೋಬೇಕು. ಸೊ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಇದನ್ನು ಯಾರೂ ಬಿಸಾಡೋಕ್ಕೆ ಹೋಗಬೇಡಿ. ಸೊ ನಾನು ಒಂದು ಹ್ಯಾಂಡ್ಸಿಗೆ ಮಾತ್ರ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ.
ಇನ್ನೂ ಒಂದು ಹ್ಯಾಂಡ್ಸ್ಗೆ ನಾನು ಯಾವುದೇ ಥರ ಇದನ್ನು ಅಪ್ಲೈ ಮಾಡಿಲ್ಲ, ಯಾಕಂದರೆ ಡಿಫ್ರೆನ್ಸ್ ಗೊತ್ತಾಗಬೇಕಲ್ವಾ. ಸೊ ಹಾಗಾಗಿ ಇವಾಗ ನಾನು ಇದನ್ನು ಅಪ್ಲೈ ಮಾಡಿದ್ದೀನಿ. ಸೊ ಇದು ಯಾವ ರೀತಿ ರಿಸಲ್ಟ್ ಇರುತ್ತೆ ವಾಶ್ ಮಾಡಾದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ನೋಡಿ, ಈ ಕಡೆದು ಲೆಫ್ಟ್ ಹ್ಯಾಂಡು ನನಗೆ ಫುಲ್ಲು ಸಾಫ್ಟ್ ಅನ್ನೋ ಥರ ಅನ್ನಿಸ್ತಿದೆ ಮತ್ತು ಶೈನಿಂಗ್ ಆಗಿ ಕಾಣಿಸ್ತಿದೆ. ಸೊ ರೈಟ್ ಸೈಡ್ ಹ್ಯಾಂಡ್ಸು ಒಂಥರ ರಫ್ ಅನ್ನೋ ಥರ ಇದೆ. ಸೊ ನಿಮಗೆ ಗೊತ್ತಾಗ್ತಿರ್ಬೋದಲ್ವ, ಇದೇ ರೀತಿ ನೀವು ಸಹ ಅದನ್ನು ಟ್ರೈ ಮಾಡಿದಾಗ ಆ ಒಂದೇನು ತರಿ ತರಿ ಇದಿರುತ್ತಲ್ವ ಪೇಸ್ಟು, ಬಿಸಾಡೋಕ್ಕೆ ಹೋಗಬೇಡಿ. ಈ ಥರ ನಾವು ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ರಿಸಲ್ಟ್ ಇರುತ್ತೆ. ಸೊ ಇದನ್ನು ಆದ ನಂತರ ನಾನು ಮುಂದೆ ಆ ಒಂದು ಫೋರ್ ಅವರ್ಸ್ ಇಟ್ಟಿರ್ತೀನಲ್ವ, ಅದು ಕ್ಯೂಬ್ ಆದಮೇಲೆ ಯಾವ ರೀತಿ ಇರುತ್ತೆ ಏನು soap ತೋರಿಸ್ತೀನಿ, ಓಕೆನಾ. ಸೊ ಫ್ರೆಂಡ್ಸ್ ನೋಡಿ, ತ್ರೀ ಅವರ್ಸ್ ಇಟ್ಟಾದಮೇಲೆ ಈ ಥರ soap ಫುಲ್ಲು ಗಟ್ಟಿಯಾಗಿ ಇದೆ. ರಿಮೂವ್ ಮಾಡಿದಾಗ ಈ ರೀತಿ ಇರುತ್ತೆ. ಸೊ ಆರಾಮಾಗಿ ನಾವು ಇದನ್ನು ಇದು ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ಎರಡು soap ಆಯಿತು, ಇದು ಮೂರನೇದು. ಎಷ್ಟು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್, ಆರಾಮಾಗಿ ಮನೇಲೇ soapನ ತಯಾರಿಸ್ಕೋಬೋದು, ಓಕೆನಾ. ಸೊ ಇವಾಗ ನಿಮಗೆ ಅದು ನೊರೆ ಬರುತ್ತಾ ಇಲ್ವಾ ಅನ್ನೋ ಡೌಟ್ ಇರುತ್ತೆ ಅಲ್ವಾ. ಸೊ ಇವಾಗ ಅದನ್ನು ಸಹ ಪ್ರೂವ್ ಮಾಡ್ತೀನಿ ಬನ್ನಿ. ಸೊ ಇವಾಗ ನೋಡಿ, ಗೊತ್ತಾಗ್ತಿದೆಯಾ? ಸೊ ಆರಾಮಾಗಿ ನಾವು ಮನೆಯಲ್ಲಿ ಈ ಒಂದು soapನ ಯೂಸ್ ಮಾಡ್ಬೋದು. ಈ ರೀತಿ ಮಾಡ್ಕೊಂಡು ಮಾಡೋದ್ರಿಂದ ತುಂಬಾ ಒಂದೊಳ್ಳೆ ರಿಸಲ್ಟ್ ಇದೆ ಫ್ರೆಂಡ್ಸ್. ಇದನ್ನು ಮಿಸ್ ಮಾಡ್ಕೋಬೇಡಿ, ಮನೇಲಿ ನೀವು ಸಹ ಟ್ರೈ ಮಾಡಿ, ಓಕೆನಾ. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ನಾವೇ ಮನೆಯಲ್ಲಿ ಒಂದು soapನ ತಯಾರಿಸ್ಕೋಬೋದು. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಹೀಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you, thank for watching. See in the next vlog. Bye bye.